ಉದ್ಘಾಟಕರು ಸನ್ಮಾನ್ಯ ಶ್ರೀ ಮಾಜಿ ಶಾಸಕರು ಪರಣ್ಣ ಮುನವಳ್ಳಿ ಸಾಹೇಬರು, ಅಭಿವೃದ್ಧಿಯ ಹರಿಕಾರರು, ಬಡವರ ಬಂಧು, ಜನಪ್ರಿಯ ಮಾಜಿ ಶಾಸಕರು. ವಿಶೇಷವಾಗಿ ಇವತ್ತು ನಮ್ಮ ಒಂದೇ ಒಂದು ಕರೆಗೆ ಓಗೊಟ್ಟು ಇಲ್ಲಿಗೆ ಆಗಮಿಸಿ ನಮ್ಮ ಕಾರ್ಯಕ್ರಮಕ್ಕೆ ಬಹಳಷ್ಟು ಸಹಾಯ ಸಹಕಾರವನ್ನ ನೀಡಿದ್ದಾರೆ, ಪ್ರೋತ್ಸಾಹವನ್ನ ಮಾಡಿದ್ದಾರೆ. ನಿಮ್ಮ ಯಾವುದೇ ಕಾರ್ಯಕ್ರಮಗಳಲ್ಲೂ ನಮ್ಮ ಒಂದು ಉಪಸ್ಥಿತಿ ಜನಸೇವೆಯೇ ಜನಾರ್ದನ ಸೇವೆ ಎಂದು ದುಡಿಯುತ್ತಿರುವಂತಹ ನಿಸ್ವಾರ್ಥ ಸೇವೆ ಸನ್ಮಾನ್ಯ ಶ್ರೀ ಪರಣ್ಣ ಮುನವಳ್ಳಿ ಸಾಹೇಬರದು.
ಓಕೆ ಓಕೆ.
ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನೊಂದೆರಡು ಮಾತು.
ನಿಂತುಕೊಳ್ಳಿ. ಸೋಲೇ ಇರಲಿ, ಗೆಲುವೇ ಇರಲಿ, ಹೌದಾ? ಸೋಲು ಗೆಲುವಿನ ಮೆಟ್ಟಿಲು ಅಂತ ಭಾವಿಸಿ ಅಂತ ಹೇಳಿರುವಂತಹ ಹೆಮ್ಮೆಯ ಅತಿಥಿ ಮಹೋದಯರು ಸನ್ಮಾನ್ಯ ಶ್ರೀ ರಾಜಶೇಖರ್ ಹಿಟ್ನಾಳ್ ಸರ್ ಅವರಾದ್ರೂ ಕೂಡ ಒಂದೆರಡು ಮಾತುಗಳನ್ನ ಆಡಿ.
ಆ ಅಖಂಡೇಶ್ವರ ಮುಂದಿನ ದಿನ ಹೆಚ್ಚು ಹೆಚ್ಚು ಇಂತಹ ಪ್ರೋಗ್ರಾಮ್ಗಳನ್ನು ಮಾಡುತ್ತಾ ಶಕ್ತಿ
ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ವಾರ್ಡಿನಲ್ಲಿ ಇವತ್ತು ಪ್ರತಿ ವರ್ಷವೂ ಅದ್ಭುತವಾಗಿ ನಾವು ಕಾರ್ಯಕ್ರಮಗಳನ್ನು ನಡೆಸ್ತೇವೆ. ಇದಕ್ಕೆ ಅಖಂಡೇಶ್ವರ ಕಮಿಟಿಯವರು ತುಂಬಾ ಬಹಳವಾಗಿ ಇದನ್ನ ಕಷ್ಟಪಟ್ಟು ಅದನ್ನ ರೆಡಿ ಮಾಡ್ತಾರೆ. ಈ ಪ್ರೋಗ್ರಾಮಿಗೆ ಬಂದಿರುವಂತಹ ಪ್ರತಿಯೊಬ್ಬರು ಶಾಸಕರು, ಎಲ್ಲ ಸದಸ್ಯರು, ನಮ್ಮ ವಾರ್ಡಿನ ಎಲ್ಲ ಗುರು ಹಿರಿಯರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ವಿಶೇಷವಾಗಿ ಕೊಪ್ಪಳದಿಂದ ರಾಜಶೇಖರ್ ಹಿಟ್ನಾಳ್ ಅವರು ನಮ್ಮ ಮಧ್ಯದಲ್ಲಿರುವುದು ಬಹಳ ಸಂತೋಷದ ವಿಷಯ. ಯಾಕಂದ್ರೆ ಸರ್ ತುಂಬಾ ಬಿಸಿ ಇರ್ತಾರೆ, ಅಷ್ಟು ದೂರದಿಂದ ಒಂದು ಕರೆಗೆ ಹೋಗೊಟ್ಟು ನಮ್ಮ ಮಧ್ಯದಲ್ಲಿರುವುದು ಬಹಳ ಖುಷಿಕರವಾಗಿದೆ. ಹಾಗೆ ನಾವೇನೇ ಪ್ರೋಗ್ರಾಮ್ ಮಾಡ್ಬೇಕಂದ್ರೆ ಅದನ್ನ ನೋಡೋದಕ್ಕೆ ನಾವು ಜನ ಇಲ್ಲ ಅಂತಂದ್ರೆ ಅದು ತುಂಬಾ ವೇಸ್ಟ್. ಯಾಕಂದ್ರೆ ಅವರ ಪ್ರೋತ್ಸಾಹನೇ ಇಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು ಅಭ್ಯರ್ಥಿಗಳಾಗಿರ್ಲಿ ಅವರಿಗೆಲ್ಲ ತುಂಬಾ ಪ್ರೋತ್ಸಾಹವಾಗಿರ್ತದೆ. ಸೊ ನನ್ನ ವಾರ್ಡಿನ ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಪ್ರತಿಯೊಬ್ಬರಿಗೂ ನಾನು ಹೃದಯಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ನಾನಿಲ್ಲಿ ಈ ರೀತಿಯಾಗಿ ಕೂಡಿ ಬಂದಿರೋದು ಬಹಳ ಸಂತೋಷಕರವಾಗಿದೆ. ಯಾಕಂದ್ರೆ ಬಹಳ ದಿನಗಳ ಮೇಲೆ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ, ಅದಕ್ಕಾಗಿ ಸಂತೋಷ ಆಗ್ತಾ ಇದೆ. ಸೊ ಇಲ್ಲಿ ನಡೆಯುವಂತ ಅದು ಕಾಂಪಿಟೇಷನ್ ಅಲ್ಲ, ನಿಮ್ಮಲ್ಲಿರುವಂತಹ ನಿಮ್ಮ ಕಾರ್ಯ ಅಂದ್ರೆ ಕಲೆನ ಅದು ತೋರ್ಪಡಿಸುವಂತದ್ದಾಗಿದೆ. ಇಲ್ಲಿ ಯಾರೇ ಬಂದು ನೀವು ಮಾಡ್ತೀರೋ ಅದು ಸಂತೋಷವಾಗಿ ನೀವು ಮಾಡ್ರಿ. ಅದು ಸೋಲಿರ್ಲಿ ಗೆಲುವಿರ್ಲಿ ಅದು ಬೇಕಾದಿರ್ಲಿ, ಆದ್ರೆ ನಿಮ್ಮ ಕಲೆಯನ್ನು ನೀವು ಇತರರಿಗೆ ತೋರಿಸ್ತೀರಲ್ಲ, ಅದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ನಿಮ್ಮಲ್ಲಿರುವಂತಹ ಕಲೆ ಅದು ಪ್ರತಿಯೊಬ್ಬರಿಗೆ ತಿಳಿತದಲ್ಲ, ಅದು ಬಹಳ ಇಂಪಾರ್ಟೆಂಟು. ಸೊ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕವಾಗಿ ಶುಭ ಹಾರೈಸ್ತೇನೆ.
ಶಿಕ್ಷಣ ಬಹಳ ಅನಿವಾರ್ಯ.
ಅನಿವಾರ್ಯತೆ ಜೊತೆಯಲ್ಲಿ ಕೂಡ ನಾವೆಲ್ಲರೂ ಕೂಡ ಶಿಕ್ಷಣ ಕೊಡೋದ್ರ ಜೊತೆಯಲ್ಲಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡ್ತಾ ಇದೀವಿ. ಪ್ರತಿ ಸೆಕೆಂಡ್ ಕೂಡ ಜಗತ್ತಿನಲ್ಲಿ ಏನ್ ನಡೀತಿದ್ದಾರೆ ನಾವು ಇಲ್ಲೇ ಕೈಯಲ್ಲೇ ನೋಡ್ತೀವಿ. ಅಷ್ಟು ಜಗತ್ತು ಮುಂದುವರೆದೈತೆ. ಅದ್ರ ಜೊತೆಯಲ್ಲಿ ಇವತ್ತು ಎಲ್ಲರೂ ಕೂಡ ಮಕ್ಕಳು ಕೂಡ ಇವತ್ತು ಎಲೆಕ್ಟ್ರಾನಿಕ್ ಥಿಂಗ್ಸ್ಗೆ, ವಸ್ತುಗಳಿಗೆ, ಇವತ್ತು ಮೊಬೈಲ್ ಇರ್ಬೋದು, ಟಿವಿಗಳಿಗೆ ಬಹಳಷ್ಟು ಇವತ್ತು ಅಡಾಪ್ಟ್ ಆಗಿಬಿಟ್ಟಿದ್ದಾರೆ. ಅವ್ರು ಬಿಟ್ಟು ಹೊರಗಡೆನೆ ಬರ್ಲಾರದ ಪರಿಸ್ಥಿತಿ ಆಗ್ಬಿಟ್ಟೈತೆ. ಆದ್ರೆ ಅದು ಅನಿವಾರ್ಯ ಕೂಡ ಸಾಮಾಜಿಕ ಜಾಲತಾಣ. ಅದ್ರ ಜೊತೆಯಲ್ಲಿ ಇವತ್ತು ಮಕ್ಕಳಿಗೆ ಆತ್ಮಸ್ಥೈರ್ಯ, ಧೈರ್ಯ, ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ಸುಖಗಳನ್ನು ಎದುರಿಸಬೇಕಾದ್ರೆ ಇಂಥ ಸ್ಪರ್ಧೆಗಳಲ್ಲಿ ಭಾಗವಹಿಸಬೇಕು. ಸೋಲು, ಗೆಲುವು, ನೋವು ಎಲ್ಲವೂ ಅನುಭವಿಸಿದಾಗ ಮಾತ್ರ ಆ ಮಕ್ಕಳಿಗೆ ಬದುಕಲ್ಲಿ ಬದುಕ್ತಕ್ಕಂಥ ಧೈರ್ಯ, ಆತ್ಮಸ್ಥೈರ್ಯ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನಾವು ನೋಡ್ತಾ ಇದೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಇವತ್ತು ಎಲ್ಲೋ ಒಬ್ರು ಇರೋಂಥ ವ್ಯಕ್ತಿ ರಾತ್ರಾತ್ರಿ ಸ್ಟಾರ್ ಆಗಿರ್ತಾರೆ. ರಾತ್ರಾತ್ರಿ ಇವತ್ತು ಅವ್ರ ಪ್ರತಿಭೆಗಳ ಮೂಲಕ ಜಗತ್ತಿಗೆ ಪ್ರಚಲಿತರಾಗ್ಬಿಡ್ತಾರೆ. ಅಂತಷ್ಟು ವಿಶಾಲವಾದಷ್ಟು ಅವಕಾಶಗಳು ಇವತ್ತು ಜಗತ್ತಲ್ಲಿ ಅದಾವ. ಅಂತ ಇರ್ತಕ್ಕಂಥ ಪ್ರತಿಭೆಗಳು ಹೊರಗಡೆ ಬರ್ಬೇಕಾದ್ರೆ ಇಂಥ ಸ್ಪರ್ಧೆಗಳು ಅನಿವಾರ್ಯ ಆಗುತ್ತೆ. ಒಂದು ನಾವೆಲ್ಲರಲ್ಲಿ ಒಂದು ವಿನಂತಿಯನ್ನು ಮಾಡ್ತೀವಿ, ನಿಮ್ಮ ಮಕ್ಕಳಿಗೆ ಯಾವ್ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅದಕ್ಕೆ ಬೆನ್ ತಟ್ಟಿ ಅವ್ರಿಗೆ ಉತ್ತೇಜಿಸ್ರಿ, ಪ್ರೋತ್ಸಾಹ ಕೊಡ್ರಿ. ಅವ್ರು ಯಾವುದೇ ಚಟುವಟಿಕೆ ಇರಲಿ, ಮೊದಲು ಅವರು ಗ್ರೌಂಡಿಗೆ ಬರಲಿ, ಇಂಥ ಸ್ಟೇಜಿಗೆ ಬರಲಿ, ವೇದಿಕೆಗೆ ಬರಲಿ, ಅವ್ರ ಪ್ರತಿಭೆಗಳಿಗೆ ಅವ್ರು ಹೊರಗೆ ಹಾಕ್ಲಿಕ್ಕೆ ಅವ್ರಿಗೆ ಬೆನ್ ತಟ್ಟತಕ್ಕಂಥ ಕೆಲಸವನ್ನು ಮಾಡ್ರಿ. ಅವಾಗ ಮಾತ್ರ ಅವ್ರ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಗಳು ಹೊರಗೆ ಬರ್ಲಿಕ್ಕೆ ಅವಕಾಶ ಆಗುತ್ತೆ.
ಪ್ರೋತ್ಸಾಹ ಕೊಟ್ಟು ಈ ಯುವಕ ಮಂಡಳಿ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಿ ಅವರಿಗೆ ಮುಂದಿನ ಪ್ರತಿ ವರ್ಷದಂತೆ ಮುಂಬರುವ ವರ್ಷದಲ್ಲೂ ಕೂಡ ಯುವಕ ಮಂಡಳಿಯವರು ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಡೆಸುವಂತೆ ತಾವೆಲ್ಲರೂ ಆಶೀರ್ವದಿಸಬೇಕೆಂದು ಈ ಎರಡು ಮಾತು.
ಆಮೇಲೆ ವೇದಿಕೆ ಮೇಲೆ ಕೂತಿರುವಂಥ ಆಶೀರ್ವಂತ ಎಲ್ಲ ಹಿರಿಯರಿಗೆ ನಮ್ಮ ನಮಸ್ಕಾರಗಳು. ಇವತ್ತು ಏನು ನೃತ್ಯ ಸ್ಪರ್ಧೆ ಮಾಡ್ತಿದ್ದೀರಲ್ಲ, ಅವರಿಗೆ, ಯುವಕ ಮಂಡಳಿಯವರಿಗೆ ನಿಮಗೆ ತುಂಬ ಹೃದಯದ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹೀಗೆ ಈ ಒಂದು ಸಂಘಟನೆ ನಿಮ್ಮದು ಇನ್ನೂ ಹೆಚ್ಚಿನ ರೀತಿಯಾಗಲಿ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಇನ್ನೂ ಸಾಕಷ್ಟು ಜನ ಮಾತಾಡಿದ್ದಾರೆ. ವೇದಿಕೆ ಮೇಲೆ ಬಂದು ನೃತ್ಯ ಮಾಡುವಂಥ ತುಂಬ ಮುದ್ದು ಮಕ್ಕಳಿದ್ದಾರೆ.
ಅನೇಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದಾರೆ. ಇದರಲ್ಲಿ ಒಂದು ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆ ಕೂಡ ಒಂದು. ಇದೇ ರೀತಿ ಅವರು HRS ಕಾಲೋನಿಯಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸ್ತಾ HRS ಕಾಲೋನಿಗೆ ಒಂದು ನಮ್ಮ 35 ವಾರ್ಡ್ಗಳಲ್ಲಿ ಒಂದು ಅತ್ಯದ್ಭುತ ಮಾದರಿ ಏರಿಯಾ ಆಗುವಂತಹ ರೂಪಿಸ್ಬೇಕಂತಂದು ಅವರಲ್ಲಿ ನಾನು ಕಳಕಳಿಯಿಂದ ಕೇಳ್ತಾ ಇದ್ದೇನೆ. ಅವರಿಗೆ ಈ ಒಂದು ಯಶಸ್ಸಿಗೆ ನಮ್ಮ ಸಂಪೂರ್ಣ ನಮ್ಮ ಏರಿಯಾದಿಂದ ನಮ್ಮ ಸಂಪೂರ್ಣವಾದ ಪ್ರೋತ್ಸಾಹವನ್ನು ನೀಡಬೇಕಂತಂದು ನಾನು ಎಲ್ಲ ನನ್ನ ಗಣ್ಯ ಮಂಡಳಿ HR ಗಣ್ಯ ಮಂಡಳಿಗೂ ಸಹಿತ ನಾನು.
ಮುಂದೆ ಬೆಳೆಯುತ್ತಾ ಎಲ್ಲ ಹಿರಿಯರು, ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಹಿರಿಯರು ಆಶೀರ್ವಾದದಿಂದ ಇವತ್ತು ನಾವು ಜನರಿಗೆ ಪರಿಚಯ ಆಗಿದ್ದೀವಿ. ಇವತ್ತು ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಈ ಒಂದು ಅಖಂಡೇಶ್ವರ ದೇವಸ್ಥಾನ ಸಮಿತಿ ಏರ್ಪಡಿಸಿದೆ. ಅದೇ ರೀತಿ ಈ ಒಂದು ಕಮಿಟಿಯರಾದಂಥ ಮುದ್ಕಪ್ಪ ಅವರು, ಮುರುಗೇಶ್ ಅವರು, ಮಲ್ಲೇಶ್ ದೇವ್ರ ಮನೆಯವರು ಹಾಗೂ ಎಲ್ಲ ಸಮಿತಿಯ ಸದಸ್ಯರು ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಏರ್ಪಡಿಸಿದ್ದಾರೆ. ಇವತ್ತು ಮುಖ್ಯವಾಗಿ ಕೊಪ್ಪಳದಿಂದ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಹಾಗೂ ನಮ್ಮ ಪಕ್ಷದ MP ಟಿಕೆಟಿನ ಆಕಾಂಕ್ಷಿಗಳಾದಂಥ ರಾಜಶೇಖರ್ ಹಿಟ್ನಾಳಿಯವರು ತಮ್ಮಲ್ಲಿ ಬಂದಿದ್ದಾರೆ. ಇವತ್ತು ಅವರಿಗೂ ಸಹ ನಾ ಈ ವಾರ್ಡಿನ ಮತ್ತು ನಗರದಿಂದ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮುಂದಿನ ಯುವಕರು ಈ ಒಂದು ನೃತ್ಯ ಸ್ಪರ್ಧೆ ಏನಿದೆ, ತಾವು ಅಚ್ಚುಕಟ್ಟಾಗಿ ಏನು ನಿಮ್ಮ ಮಾಸ್ಟ್ರು ಇರ್ತಾರೆ, ಡ್ಯಾನ್ಸ್ ಮಾಸ್ಟರ್ಗಳು, ಅವರ ಮಾತಿಗೆ ಒಂದು ಬೆಲೆ ಕೊಟ್ಟು ತಾವು ಸ್ಪರ್ಧೆ ಮಾಡಬೇಕು.
ಯಾವುದೇ ಒಂದು ಕಾರ್ಯಕ್ರಮವನ್ನು ನಿರ್ವಹಿಸುತ್ತಿದ್ದು, ಇಂತಹ ಒಂದು ಕಾರ್ಯಕ್ರಮವನ್ನು ತಾವೆಲ್ಲರೂ ಹೆಚ್ಚಿನ ಸಹಕಾರ ಕೊಟ್ಟು ಯಾವುದೇ ಗಲಾಟೆ ಆಗದಂತೆ ಎಲ್ಲರೂ ಶಾಂತಿ ರೀತಿಯಿಂದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು. ಈ ರಾಜ್ಯ ಮಟ್ಟದ ನೃತ್ಯ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ನೃತ್ಯಪಟುಗಳು ತಮ್ಮ ಚಾತುರ್ಯ ಮತ್ತು ತಮ್ಮ ಕಲಾ ಸಂಭ್ರಮವನ್ನು ಇಲ್ಲಿ ಪಾಲ್ಗೊಂಡು ತೋರಿಸ್ತಕ್ಕಂಥದ್ದು. ಈ ವಾರ್ಡಿನ ಪ್ರತಿ ಕಾರ್ಯಕ್ರಮದಲ್ಲಿ ಯುವಕರು ಹೆಚ್ಚಿನ ಮಟ್ಟದಲ್ಲಿ ಇಂತಹ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ವಾರ್ಡಿನ ಒಂದು ಹೆಸರು ಈ ಗಂಗಾ 35ನೇ ವಾರ್ಡಲ್ಲಿ ಪ್ರಚಲಿತವಾಗಿ ಉಳಿಯುವಂತೆ ಮಾಡಬೇಕೆಂದು.
ಆಮೇಲೆ ನಮ್ಮ ಕಲೆಯಿಂದ ನಾವು ಬೇರೆ ಬೇರೆ ಕಡೆಯಲ್ಲಿ ಪರಿಚಯ ಆಗೋದುಂಟು. ಅದ್ರ ಜೊತೆಗೇನೆ ನಾವು ಕಲಾ ನರ್ತಕಿಯನ್ನು ಮಾಡ್ತಾರೆ. ಈಗ ಭಾಳ ತಮ್ಮ ಮುಂದೆ ಪ್ರದರ್ಶನ ಮಾಡುವಾಗ ತಾವು ಕೇಕೆ ಹೊಡಿತಕ್ಕಂಥದ್ದು, ಸಿಳ್ಳಾಕ್ತಕ್ಕಂಥದ್ದು, ಗಲಾಟೆ ಮಾಡ್ತಕ್ಕಂಥದ್ದು ದಯವಿಟ್ಟು ಯಾರು ಮಾಡಬಾರ್ದು. ಯಾಕಂದ್ರೆ ನಾವು ಕೂಡ ನೋಡ್ಬೇಕಂಬ ಆಸೆ ಇರ್ತಕ್ಕಂಥ.
ವರ್ಷದಂತೆ ಈ ವರ್ಷದ ಒಂದು ಕಾರ್ಯಕ್ರಮ ಇಟ್ಕೊಂಡಂತ ಅಖಂಡೇಶ್ವರ ಯುವಕ ಮಂಡಳದವರು ಬಹಳ ಕಷ್ಟಪಟ್ಟು ಅವರು ಕೆಲಸ ಮುಗಿಸ್ಕೊಳ್ಳೋದು ಬಿಟ್ಟು ಪ್ರತಿಯೊಂದು ಕಡೆ ಅಡ್ಡಾಡಿ ಅವರು ಒಂದು ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನು ಇಟ್ಕೊಂಡದಕ್ಕೆ ತುಂಬ ಸಂತೋಷವಾದಂಥ ವಿಷಯ. ಹೋದ ಸಾರಿ ನಾನು ಇದೇ ಜಾತ್ರೆ ಸಮಯದಲ್ಲಿ ನಾನು ಹೇಳಿದ್ದೆ, ಇದೇ ಸ್ಟೇಜಿನ ಮೇಲೆ ಡ್ಯಾನ್ಸ್ ಪ್ರೋಗ್ರಾಮ್ ಆಯಿತು, ನಾಟಕ ಆಯಿತು. ನಾಟಕ ಆಡಿದವರು ಬೇರೆ ವಾರ್ಡ್ನವ್ರು ಕರ್ಕೊಂಬಂದು ಇಲ್ಲಿ ನಾಟಕ ಆಡಿಸೋದು ಅವಶ್ಯಕತೆ ಇಲ್ಲ. ನಮ್ಮ ವಾರ್ಡಿನವರು ನೀವು ನಾಟಕ ಕಲ್ರಿ, ಅದಕ್ಕೇನು ಪ್ರೋತ್ಸಾಹನ ನಾನು ಮಾಡಿಕೊಡ್ತೇನೆ ಅಂತ ಹೇಳ್ತಕ್ಕಂಥ ಮಾತು ನಮ್ಮ ಅಖಂಡೇಶ್ವರ ಯುವಕ ಮಂಡಳದವ್ರಿಗೆ ಹೇಳಿದ್ದೆ. ಆದರೆ ಹೆಂಗ ಒಂದು ಏನಪ್ಪ ಡ್ಯಾನ್ಸ್ ಪ್ರೋಗ್ರಾಮ್ ಇವತ್ತು ಇಟ್ಕೊಂಡಿದ್ದಾರೆ, ಒಳ್ಳೆಯ ವಿಷಯ. ಹಿಂದೆ ಕಾಮದಡ್ಡಿ ದೇವಪ್ಪನವರಿದ್ದಾಗ ಪ್ರತಿ ವರ್ಷದಂತೆ ನಾಟಕ ವ್ಯವಸ್ಥೆನ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಿದ್ರು. ಪಾಪ ಅವ್ರು ಈಗಿಲ್ಲ. ಆದ್ರೆ ಇವತ್ತು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ 27ನೇ ಅಖಂಡೇಶ್ವರ ಯುವಕ ಮಂಡಳದವರು ಮೆಚ್ಚತಕ್ಕಂಥ ಒಂದು ವಿಷಯ.
ನೀವು ಪುಣ್ಯವಂತರು. ಯಾಕಂದ್ರೆ ಜಾತ್ರೆ ಮಾಡಿ ನಾಟಕ ನೋಡ್ತಿದ್ವಿ ಅವಾಗ, ಇಲ್ಲೆಲ್ಲ ನಾಟಕದಿತ್ತು ನಾವು ಹಿಂದೆಲ್ಲ ನೋಡ್ಬೇಕಾದ್ರೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ನಡೆಸೋದಂದ್ರೆ ಈ ಯುವಕ ಸಂಘದವರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳಿ ತಟ್ಬಿಡ್ರಿ. ಯಾಕಂದ್ರೆ 2 ಲಕ್ಷ ರೂಪಾಯಿ ಪ್ರೈಸ್ ಇಟ್ಟಿದ್ದಾರೆ. ಎಷ್ಟು? 2 ಲಕ್ಷ ಪ್ರೈಸ್ ಇಟ್ಟಿದ್ದಾರೆ. 30,000, 40,000, 50,000, 20,000, 10,000 ಅಂತ. ಆ ಪ್ರೈಸ್ ತಗೊಂಡೋಗೋರು ಯಾರಂತಂದ್ರೆ ನಮ್ಮ ಈ 27ನೇ ವಾರ್ಡ್ ಅಂತ ಎಲ್ಲರೂ ಇದ್ದು, ಈಗ ಚಿತ್ರದುರ್ಗದವ್ರು ಬಂದಿದ್ದಾರೆ, ಇಳಕಲ್ ಅವರು, ಹುಬ್ಳಿಯವರು, ಬಿಜಾಪುರದವರು, ಬಳ್ಳಾರಿಯವರು, ಅಲ್ಲೆಲ್ಲ ಬಂದು ಇಲ್ಲಿ ನೋಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರಲ್ಲ ಈ ಯುವಕ ಸಂಘದವರಿಗೆ, ಅದಕ್ಕೆ ನಾನು ಜೋರಾಗಿ ಚಪ್ಪಲಿ ತಟ್ಟಿರೋದು. ಅದಕ್ಕೆ ಅವಾಗಲೇ ಹೇಳಿದ್ದಾನೆ.
ನಡೀತಾ ಇರೋದು ಬಹಳ ಸಂತೋಷ. ಅದರಲ್ಲೂ ಸಹಿತ 27ನೇ ವಾರ್ಡ್ನಲ್ಲಿ ಆ ಸ್ವಾಮಿ ಅಖಂಡೇಶ್ವರನ ಆಶೀರ್ವಾದದಿಂದ ಇವತ್ತು ಪ್ರತಿ ವರ್ಷವೂ ಸಹಿತ ಶ್ರಾವಣ ಮಾಸ ಇರ್ಬೋದು, ಅನೇಕ ಸಂದರ್ಭದಲ್ಲಿ ಒಳ್ಳೆಯ ಕಾರ್ಯಕ್ರಮ ಈ ನಮ್ಮ ಯುವಕ ಮಂಡಳಿ ಮಾಡ್ತಾ ಇದೆ. ಈಗಾಗಲೇ ಅನೇಕರು ಹೇಳಿದ ಹಾಗೆ ಒಂದು ಮಾತನ್ನು ಹೇಳೋದಾದ್ರೆ, ಯಾವುದೇ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸೋದು ಬಹಳ ಮುಖ್ಯ. ಇವತ್ತು ನೃತ್ಯದಲ್ಲಿ ತಾವು ಭಾಗವಹಿಸೋದು ಬಹಳ ಸಂತೋಷ. ಯಾಕೆಂದ್ರೆ ನಾನು ಭಾಗವಹಿಸೋದ್ರ ಜೊತೆಗೆ ಸೋಲು ಗೆಲುವು ಯಾವುದು ಮುಖ್ಯ ಅಲ್ಲ, ನಾವು ಭಾಗವಹಿಸೋದು ಬಹಳ ಮುಖ್ಯ ಅನ್ನುವಂಥ ಮಾತನ್ನು ಮುಖ್ಯವಾಗಿ ಎಲ್ಲ ಯುವಕ ಮಂಡಳಿಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಈಗಾಗಲೇ ವೇಳೆ ಸಾಕಷ್ಟಾಗಿದೆ, ತಮ್ಮಲ್ಲಿ ಒಂದು ಉತ್ಸಾಹ ಇದೆ, ಇಲ್ಲ ನೃತ್ಯವನ್ನು ನೋಡಬೇಕು. ಯಾಕೆಂದ್ರೆ ಈಗಾಗಲೇ 10 ಗಂಟೆ ದಾಟಿರೋದ್ರಿಂದ ಎಲ್ಲರಿಂದ ಭಾವನೆ ಇರ್ತದೆ. ನಮಗೂ ಅದೇ ಭಾವನೆಯಿಂದ ಬಂದ್ವಿ. ಆದರೂ ಸಹಿತ ವಿಶೇಷವಾಗಿ ಎಲ್ಲರೂ ತಮ್ಮ ಅಭಿಪ್ರಾಯ ವ್ಯಕ್ತ ಮಾಡಿದ್ದಾರೆ. ಸಂತೋಷದ ಜೊತೆಗೆ ಎಲ್ಲರೂ ಕುಳಿತುಕೊಂಡು ಶಾಂತ ರೀತಿಯಿಂದ, ದಯವಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ, ಎಲ್ಲರೂ ಶಾಂತ ರೀತಿಯಿಂದ ಈ ನೃತ್ಯ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ, ಅವರಿಗೆ ಪ್ರೋತ್ಸಾಹ ಕೊಡುವಂತ ಕಾರ್ಯ ಮುಖ್ಯವಾಗಿ ಆಗಬೇಕಾಗಿದೆ. ಈ ಯುವಕ ಮಂಡಳಿ ಹೆಚ್ಚಿನ ರೀತಿಯಲ್ಲಿ ಬೆಳೆಯೋದ್ರ ಜೊತೆಗೆ ಅಖಂಡೇಶ್ವರ ಯುವಕ ಮಂಡಳಿ ಏನಿದೆ ಅಲ್ಲ, ಕೇವಲ ನಮ್ಮ ಗಂಗಾವತಿಯಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಒಂದು ರಾಜ್ಯದಲ್ಲಿ ಒಂದು ಮಾದರಿಯ ಯುವಕ ಸಂಘ ಆಗಲಿ ಅನ್ನುವಂಥ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಈ ಒಂದು ಡ್ಯಾನ್ಸ್ ಏನು ನೃತ್ಯ ಸ್ಪರ್ಧೆ ನೋಡುವಂತ ಅವಕಾಶವನ್ನು ಮಾಡಿಕೊಟ್ಟಂತ ಎಲ್ಲ ಯುವಕ ಮಂಡಳಿಯವರಿಗೆ, ವಿಶೇಷವಾಗಿ ಶ್ರೀ ಪ್ರಸನ್ನ ಪಂಪಾ ವಿರೂಪಾಕ್ಷ ಈ ವಿರೂಪಾಕ್ಷೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಪಂಪಾ ವಿರೂಪಾಕ್ಷೇಶ್ವರ ಸ್ವಾಮಿ ದೇವಸ್ಥಾನ ಅಂದ್ರೆ ಐತಿಹಾಸಿಕ ಹಿನ್ನೆಲೆ ಹೊಂದಿದಂತ ಒಂದು ದೇವಸ್ಥಾನ. ಜಾತ್ರಾ ಮಹೋತ್ಸವ ಇವತ್ತು ನಡೀತಾ ಇರೋದು, ಅದರಂಗವಾಗಿ ಈ ಕಾರ್ಯಕ್ರಮ ನಡೀತಾ ಇರೋದು ಬಹಳ ಸಂತೋಷ ಅನ್ನುವಂಥ ಮಾತನ್ನು ಹೇಳಿ.
ಸ್ವಾಗತವನ್ನು ಬಯಸಿ ಈಗಾಗಲೇ ಎಲ್ಲ ಕಾರ್ಯಕ್ರಮವನ್ನು ಅತ್ಯುನ್ನತವಾಗಿ ನಡೆಸಿಕೊಂಡಿದ್ದಾರೆ. ಈಗ ಮುಂದಿನ ಕಾರ್ಯಕ್ರಮ ನೀವೆಲ್ಲರೂ ಬಹಳ ದಿನದಿಂದ ಬಹಳ ಹೊತ್ತಿನಿಂದ ಕಾಯ್ತಾ ಇದ್ದೀರಿ ನೃತ್ಯ ಸ್ಪರ್ಧೆಗಳಿಗೋಸ್ಕರ. ಇವತ್ತು ನಮ್ಮ ಅಖಂಡೇಶ್ವರ ಯುವಕ ಮಂಡಳಿ ಒಂದು ನೃತ್ಯ ಸ್ಪರ್ಧೆಯನ್ನು ಆಯೋಜನೆ ಮಾಡಿದೆ. ಅದಕ್ಕೋಸ್ಕರ ನಮ್ಮ ನೃತ್ಯ ಮಂಡಳಿಯವರು ದಿನ ಬೆಳಿಗ್ಗೆ 6 ಗಂಟೆಗೆ ಎದ್ದು ಪ್ರತಿಯೊಂದು ಕಾರ್ಯಗಳಲ್ಲಿ ಇವತ್ತು ಈ ಕಾರ್ಯಕ್ರಮ ಮಾಡಬೇಕಂದ್ರೆ ಸಣ್ಣ ಖರ್ಚು ವೆಚ್ಚಗಳಿಗೋಸ್ಕರ ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವತ್ತು ನಮ್ಮ ಸಮಾಜ ನಮ್ಮ ಒಂದು ಮೊದಲಿನಿಂದ ನಮ್ಮ ಹಿರಿಯರು ಮಾಡಿಕೊಂಡು ಬಂದಂಥ ಈ ಜಾತ್ರಾ ಕಾರ್ಯಕ್ರಮಗಳನ್ನು ನಾವು ಸಹ ಮುಂದುವರಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಪರಿಶ್ರಮ ಪಟ್ಟಂಥ ಎಲ್ಲ ನಮ್ಮ ಯುವಕ ಮಂಡಳಿಯವರಿಗೆ ಅತ್ಯುನ್ನತವಾದ ಒಂದು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ನಮ್ಮ ಎಲ್ಲ ಒಂದು ಸ್ಪರ್ಧಾಳುಗಳಿಗೆ ಇವತ್ತು ಸ್ವಾಗತ ಕೋರ್ತಾ ಸ್ಟೇಜ್ ಮೇಲೆ ಬಂದು ತಮ್ಮ ಒಂದು ಕಲೆಯನ್ನು ತೋರಿಸ್ಬೇಕಂತೇಳಿ ಈ ಮೂಲಕ ನಾವು ಬೇಡಿಕೊಳ್ತೇವೆ. ಮುಂದೆ ನಾವು ಚಿಕ್ಕವರಿದ್ದಾಗ ನಾವು ನೋಡ್ತಿದ್ವಿ, ನಮ್ಮ ಹರಿಜನವಾಡಿ ಹೇಗಿತ್ತು, ಇಲ್ಲೆಲ್ಲ ಮುಳ್ಳುಕಂಟಿಗಳು, ಕುಂದ್ರಕ್ಕೆ ಜಾಗ ಇರ್ತಿಲ್ಲ. ಆದರೂ ಸಹ ಕಾರ್ಯಕ್ರಮಗಳನ್ನು, ಪೌರಾಣಿಕ ನಾಟಕಗಳು, ಪೌರಾಣಿಕ ಕಾರ್ಯಕ್ರಮ ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ಏನು ನೃತ್ಯಗಳಿಗೆ ಬ್ರೇಕ್ ಕೊಟ್ಟು ಪೌರಾಣಿಕ ನಾಟಕಗಳನ್ನು ಆಯೋಜನೆ ಮಾಡೋದ್ರ ಮೂಲಕ ಇವತ್ತೆಲ್ಲ ನಮ್ಮ ಒಂದು ಹಿರಿಯರು ಎಲ್ಲರೂ ನೆನಪು ಮಾಡ್ಕೊಂಡ್ರು. ಮೊದಲೆಲ್ಲ ಇಲ್ಲಿ ನಾಟಕ ನಡೀತಿದ್ವು, ಪೌರಾಣಿಕ ನಾಟಕಗಳು. ಆ ರೀತಿಯ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಯುವಕ ಮಂಡಳಿ ಕೇಳ್ಕೊತೇನೆ. ಅದಷ್ಟೇ ಅಲ್ಲದೆ ಇವತ್ತು ನಮ್ಮ ವಾರ್ಡ್ ಅಭಿವೃದ್ಧಿಗಾಗಿ ಎಲ್ಲ ಪರಿಶ್ರಮ ಪಟ್ಟಂತ ಎಲ್ಲ ನಮ್ಮ ಸನ್ಮಾನ್ಯ ಶ್ರೀ HG Ramulu ದಣಿಯವರಾಯಿತು, ಇವತ್ತು ನಮ್ಮ ಇಕ್ಬಾಲ್ ಅನ್ಸಾರಿ ಸಾಹೇಬ್ರಾಯ್ತು, ಇವತ್ತು ನಮ್ಮ ದೇವಪ್ಪ ಕಾಮದೊಡ್ಡಿ ಅಣ್ಣನವರಾಯ್ತು. ಇವತ್ತು ನಮಗೂ ಸಹ ಅವಕಾಶ ಸಿಕ್ಕಿದೆ, ನಾವು ಸಹ ವಾರ್ಡ್ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಿದ್ದೀವಿ. ಇದನ್ನೆಲ್ಲ ಕಳಕಳಿಯಲ್ಲಿ ನೀವು ಗಮನದಲ್ಲಿಟ್ಕೊಂಡು.